ಓಯ್, ಹಂಗ ಯಾರು ತಲೆ ಕೆರ್ಕೋತಾರ?
ನಾ ಮುಖ ಚಂದ ಇರ್ಲಾರ ಕ್ಯಾಮ್ರಾ ಹಿಡ್ಕೊಂಡ್ ಬಂದ್ಬಿಡೋದು.
ಅಲ್ಲ, ಹಂಗ ಯಾರು ಕೆರ್ಕೋತಾರ? ನೀ ಕ ನೀ ಕೆರ್ಕೊಂಡಿಲ್ಲ ಹಂಗ ತಲಿ.
ಗೊತ್ತಿಲ್ಲಪ್ಪ. ನನಗ ಆರಾಮಿಲ್ಲ. ಹ್ಮ್
ಹಂಗ ತಲಿ ಯಾರು ಕೆರ್ಕೋತಾರ ಹೇಳ?
ಹುಚ್ಚ್ರ.
ಹಾ, ಒಪ್ಪಿದ್ಯಾ?
ನನಗ ತಲೆ
ರಾಹುಲ್ ರಾಹುಲ್ ಅಂತಿರ್ತಾನೊಬ್ಬ, ಅವಂಗ ಹತ್ತು ವರ್ಷ.
ಹ್ಮ್ ಈಗ ಮೂಡಿಲ್ಲ ನಂಗೆ.
ಹೆಣ್ಮಗು ಹೆಣ್ಮಗು ಓಯ್ ಓ ಏಕೋ ನಗರಳಿ ಏಕೋ.
ಇವತ್ ಮನ್ಯಾಗ ಯಾಕದಿ?
ನಿನ್ನ ಮೈಯಾಗ ಹುಷಾರಿಲ್ಲಲ್ಲ,
ಮತ್ತ ಹುಷಾರಿಲ್ಲ ಅಂದಾಗ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ಈಗ ಮಾತಾಡ್ಸಕ್ ಕುಂತಾನಿಲ್ಲ ನೀನು,
care ಮಾಡ್ಬೇಕು.
ಹೆಂಗ್ care ಮಾಡ್ಬೇಕು?
ಅದು ಬಿಟ್ಟು ಬರೇ ಕ್ವಶನ್ ಕೇಳ್ದೆ, ಕ್ಯಾಮ್ರಾ ಹಿಡ್ಕೊಂಡ್ ಬಂದ್ಯಾ.
ಅಂದ್ರೆ ನಿನಗೆ ಆ ಕಡೆ ಆರೋ ಅನಾರೋಗ್ಯದ ಕಡೆ ಲಕ್ಷ್ಯ ಹೋಗ್ಬಾರ್ದು, ಈ ಕಡೆ ಬರ್ಬೇಕು. ಅಂದ್ರೆ ಅನಾರೋಗ್ಯ ತನ್ನ ತಾನ ಓಡೋಕತ್ತಿ. ನಾ ಈಕೆಗೆ ಎಷ್ಟು ಅನಾರೋಗ್ಯ ಕೊಡಾಕ್ ಕುಂತ್ರು ಈಕೆ ಎಷ್ಟು ಖುಷಿಲಿ ಅದಾಳ ಅಂತ ಹೋಗ್ಬಿಡ್ತೈತೆ.
ಈಗ ಈಗ ಕೇಳಕತ್ ಕ್ವಶನ್ ಮೆಂಟಲ್ ಎಬಿಲಿಟಿ ಅದ ಮಾ
ಅಲ್ಲ, ಹೆಣ್ಮಗು ಹೆಣ್ಮಗು
ಕ್ವಶನ್ ಕೇಳಪ್ಪ ಏನು?
ರಾಹುಲ್ಗ ಹತ್ತು ವರ್ಷ, ಪಾಂಡ್ಯಾಗ ಏಳು ವರ್ಷ.
ಹ್ಮ್
ಸೊ ರಾಹುಲ್ಗ ಪಾಂಡ್ಯಾಗ ಎಷ್ಟು ವರ್ಷ ಡಿಫ್ರೆನ್ಸ್?
ಹಾ.
ರಾಹುಲ್ಗ ಹತ್ತು ವರ್ಷ, ಪಾಂಡ್ಯಾಗ ಏಳು ವರ್ಷ, ಮೂರು ವರ್ಷ ಪರ್ಕೊಲ.
ಹ್ಮ್ ಮೂರು ವರ್ಷ ಬರುತ್ತೆ.
ರಾಹುಲ್ಗ ನೂರು ವರ್ಷ ಆತಂದ್ರ ಪಾಂಡ್ಯಾಗ ಎಷ್ಟು ವರ್ಷ ಆಗಿರ್ತಾವ?
ತೊಂಬತ್ತೇಳು ವರ್ಷ.
ಆ ಹೆಣ್ಮಗು ಹೆಣ್ಮಗು ಆಗಲ್ಲ.
ತೊಂಬತ್ತೇಳು. ಕರೆಕ್ಟ್ ಐತೆ. ನಲ್ವತ್ತು ಎಮ್ಮ್ಯಾಗ ನಾಲ್ಕು ಎಮ್ಮೆ ಸತ್ರ ಎಷ್ಟು ಉಳಿದ್ವು?
ನೀ ಕೆಮ್ಸತ್ರ ಎಮ್ಮಿಗೆ ಏನ್ ಪರ್ಕ್ ಅವ್ ನಲ್ವತ್ತ ಇರ್ತಾವ.
ಗೊತ್ತಾ? ಆಯ್ತು.
ಒಂದು ಹತ್ತು ಕೆ ಜಿದ ಹತ್ತಿ, ಹತ್ತಿ ಗೊತ್ತ?
ಹ್ಮ್ ಹ್ಮ್ ಹ್ಮ್
ಹತ್ತಿ ಯಾವ್ದು ಹೇಳ? ಏರ್ಬಡ್ಸ್ ಅದು ಹಾಕೋತಲ್ಲ ಅಂಥದ್ದು ಹತ್ತು ಕೆ ಜಿದ ಹತ್ತಿ ಇರ್ತೈತಿ.
ಹ್ಮ್
ಇನ್ನೊಂದು ಹತ್ತು ಕೆ ಜಿ ಹತ್ತು ಕೆ ಜಿದ ಇದಿರ್ತೈತಿ, ಏನು ಹೇಳು? ಕೊತ್ತಂಬರಿ ಶಿವಡು ಕೊತ್ತಂಬರಿ ಅದಿರ್ತೈತಿ.
ಹ್ಮ್
ಇದ್ರಾಗ ಯಾವ್ದು ಜಾಸ್ತಿ ವೇಟ್ ಆಕತಿ? ಹತ್ತಿ ವೇಟ್ ಆಕತೆ, ಕೊತ್ತಂಬರಿ ಜಾಸ್ತಿ ವೇಟ್ ಆಕತೆ?
ಹತ್ತಿನೇ ಒತ್ತಿ ಒತ್ತಿ ತುಂಬಿರ್ತಾರ ಅದು.
ಹೆಣ್ಮಗು ಹೆಣ್ಮಗು
ನಾ ಎಷ್ಟ್ ಮಗುನೇ.
ಈ ಕಡೆನೂ ಹತ್ತು ಕೆ ಜಿ ಹತ್ತಿ ಐತಿ, ಈ ಕಡೆನೂ ಹತ್ತು ಕೆ ಜಿ ಕೊತ್ತಂಬರಿ ಐತಿ. ಕಾಟ ಲೆವೆಲ್ ಆಯ್ತಲ್ಲ,
ನನಗ ನೋಡು, ನಾ ಫ್ರೆಶ್ ಇದ್ದಾಗ, ನನ್ ಮೈಂಡ್ ಕೂಲ್ ಆಗಿದ್ದಾಗ ಏನು ಕೇಳಲ್ಲ. ಈ ಆರಾಮ್ ಇರ್ಲಾರಾಗ ಮಲ್ಕೊಂಡಾಗ ಬಂದ್ ವಿಡಿಯೋ ಮಾಡ್ತೀರಲ್ಲ, ನಿಮ್ಗೆ ಏನ್ ಹೇಳ್ಬೇಕು ನಾನು?
ನಾಚಿಕೆ ಬರಲ್ಲ ನಿನ್ನ ಬಾಯಿಂದ ನೆಕ್ಸ್ಟ್ ಅದ ಬರ್ತಿತ್ತ.
ನಾ ಅಂದಿಲ್ಲ ಮಾತು.
ಏ ನಾ ಹೇಳಿದೆ ನಿಂಗೆ ಅವಾಗ್ಲೇನ, ನಿನಗೆ ಆರಾಮಿಲ್ಲ ಅನ್ನೋದು ಮೈಂಡ್ ಒಳಗೆ ಬರಬಾರ್ದು. ನೀ ಆರಾಮದಿ ಅಂತ ಇನ್ನೊಂದು ಕ್ವಶನ್ ಕೇಳ.
ಓಕೆ, ನಾ ಒಂದ್ ಕ್ವಶನ್ ನಾ ಒಂದ್ ಕೇಳ್ತೇನೆ ನಾ ಕೇಳ್ತೇನೆ. ಪುಟ್ ಪುಟಾಣಿ ಪೆಟ್ಟಿ
ನಿಂಗೆ ಆರಾಮಿಲ್ಲ ಬಾಯ್ ಮುಚ್ಕೊಂಡು ಸುಮ್ಕೊಂಡ್ರೆ ಕೇಳ್ಬೇಕಂತ.
ನಾ ಕೇಳ್ತೇನೆ. ಪುಟಾಣಿ ಪೊಟ್ಟ ಪೆಟ್ಟಿಗೆಯಲ್ಲಿ ಮುದ್ದಾದ ಮಕ್ಕಳು.
ಹಂಗಂದ್ರ
ಆನ್ಸರ್ ಮಾಡು.
ಗೊತ್ತಿಲ್ಲ.
ಪುಟಾಣಿ ಒಂದು ಪೆಟ್ಟಿಗೆ ಇರ್ತೈತಿ, ಅದ್ರಾಗ ಮುದ್ದಾದ ಮಕ್ಳು.
ಗೊತ್ತಿಲ್ಲ ಅಂತ ಹೇಳ್ಬಿಟ್ನಲ್ಲ.
ಗೊತ್ತಿಲ್ಲ, ಟ್ರೈನ ಮಾಡ್ಬೇಕಲ್ಲ.
ಕಡ್ಡಿ ಪೆಟ್ಟಿಗೆ ಗೊತ್ತಿಲ್ಲ.
ತಿನ್ನೋದದು.
ಗುಲಾಬ್ ಜಾಮೂನ್.
ಅದ್ರಾಗ ಹೆಂಗ್ ಪುಟಾಣಿ ಮಕ್ಳು ಇರ್ತಾವ?
ಮತ್ತು ಅವು ಇಟ್ಟಿಟ್ಟು ಇಟ್ಟು ಗೋಲ್ ಗೋಲ್ ಇರ್ತವೆ.
ನ್ಯಾಚುರಲ್ ಅಲ್ಲ, ನೈಸರ್ಗಿಕವಾಗಿ ಬಂದಿದ್ದದು.
ಏ ಗೊತ್ತಿಲ್ಲವ, ಹೇಳ.
ಶೇಂಗಾ ಶೇಂಗಾ ಇರ್ತಾವಲ್ಲ ಬುಡ್ಡಿ ಅದು.
ಏ ಶೇಂಗಾ ಕಾಳು ಅಂದ್ಬಿಟ್ರೆ ಮುಗಿದೋಕೈತಿ.
ಮಕ ಮಕ ನೋಡ ಅಂತ ಕಟಿಗೆ ಮಾಡ್ತಿ ಹೇಳ. ದಿಮಾಗ್ ಸ್ಟಾರ್ಟ್ ಆತ. ಒಂದು ರಿಲೇಷನ್ ಕ್ವಶನ್ ಕೇಳ್ತಾನೆ. ರಿಲೇಷನ್ ಅದ ಹೇಳ್ಬೇಕು ನೋಡ. ರಿಲೇಷನ್ ಭಾಳ ಹೆಚ್ಚಾಗ್ತದೆ ನಿನ್ನ ಕಣ್ಣು ಕಿವಿ ಮೂಗು ಎಲ್ಲ.
ಹ್ಮ್.
ಈಗ ನಮ್ಮವ್ವ, ನಮ್ಮವ್ವನ ತಂಗಿ, ನಮ್ಮವ್ವನ ತಂಗಿ ಗಂಡ, ಹಾ
ನಿಮ್ಮವ್ವ, ನಿಮ್ಮವ್ವನ ತಂಗಿ.
ನಮ್ಮವ್ವನ ತಂಗಿ ಗಂಡ, ಗಂಡನ ತಮ್ಮನ ಹೆಂಡತಿ ಮಗ ನನಗೇನಕ್ಕಂತ?
ನಿನಗೆಲ್ಲ ಗೊತ್ತಿದ್ದಿಲ್ಲ.
ನನಗೆ ಗೊತ್ತೈತಿ, ನಿನಗೆ ಗೊತ್ತೈತಿಲ್ಲ ಹೇಳ.
ಸುಮ್ಮನೆ ಏನೋ ಕೇಳೋದಲ್ಲ, ಆನ್ಸರ್ ನಿನ್ಗೆ ಗೊತ್ತಿದ್ದ ಆಮೇಲೆ ನಾನು ಕೇಳೋದು.
ನನಗೆ ಗೊತ್ತೈತಿ, ನಿನಗೆ ಗೊತ್ತೈತಿಲ್ಲ ಹೇಳ.
ನಿಮ್ಮ ಮಮ್ಮಿ ತಂಗಿ ಗಂಡನ ಏ, ಗಂಡ ತಮ್ಮನ ಮಗ ಹಾ, ಏನು?
ಹ್ಮ್ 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 ತಮ್ಮನ ಮಗ ನನಗೇನಾಗ್ಬೇಕ?
ತಂಗಿ ತಮ್ಮ ಆತನ. ತಮ್ಮ.
ಏ ನಮ್ಮ ಬೇಸಿ ಲೆಕ್ಕ ಹಾಕಿ ನೀನ.
ಏ ಯಾಕ? ಸೋದರಿ ಆತನ.
ಶಬಾಷ್. ಹೆಣ್ಮಗು ಹೆಣ್ಮಗು.
ಬರೇ ಸಿಟ್ಟಿಚಿ ರೀಲ್ಸ್ ನೋಡಿ ಫುಲ್ ರೀಲ್ಸ್ ಡೈಲಾಗ್ ಹೊಡಿತಾನ.
ನಿನ್ ಮ್ಯಾಗ ನಿನಗೆ ಕಾನ್ಫಿಡೆಂಟ್ ಇಲ್ಲ, ಮೊದ್ಲೇ ಕೇಳಿದ ಕರೆಕ್ಟ್ ಇತ್ತ ತಮ್ಮ ಕಣ್ಣ.
ಹೌದಿಲ್ಲ?
ಹ್ಮ್ ಮತ್ತೆ ಯಾಕೆ ನೀ
ಮತ್ತೆ ಆಯ್ತಾ, ಕಟ್ ಮಾಡಿ ಹಾಕ್ತೀನಿ. ಎಡಿಟ್ ಮಾಡಿ ಕಟ್ ಮಾಡಿ ಹಾಕ್ತೀನಿ ತಮ್ಮ.
ನಿಂದ ಇದಾತ್ ಬಿಡವ, ಹೇಳ ಮುಂದೆ.
ಮತ್ತೊಂದು ಕ್ವಶನ್ ಕೇಳಿದೆ, ರಿಲೇಶನ್ಶಿಪ್ ರಿಲೇಶನ್ಶಿಪ್ ಕ್ವಶನ್ಸ್ ಇರ್ತಾವಲ್ಲ, ಅಕ್ಕ ತಮ್ಮಗೆ ಏನಾಗಬೇಕು ಹಂಗೆಲ್ಲ ಕೇಳ. ಭಾಳ ಇಂಟ್ರೆಸ್ಟ್ ಐತೆ ನನಗೆ. ಓದಿದ್ದು ನಾನು ಮುಂಚೆ.
ನಿನಗೆ ನೆಟ್ಟಗೆ ಅದಕ್ಕೆ ಉತ್ತರ ಬಂದಿಲ್ಲ ಅಂದಾಗ ಇಂಟ್ರೆಸ್ಟ್ ಇದೆ ಏನಂದ್ರೆ ನಿನ್ನ ನಿನಗೆ ಕಾನ್ಫಿಡೆಂಟ್ ಇಲ್ಲ, ಆಮೇಲೆ ಸೋದರ ಅನ್ನಕಂತಿಲ್ಲ ದೊಡ್ಡ ದಿಮಾಗ್ ಮಾಡ್ಕೊಂಡು.
ಹೇಳಿದಲ್ಲ ಸ್ಟಾರ್ಟಿಂಗ್ ತಮ್ಮ ಅಂತಂದು. ಇಲ್ಲ, ಸ್ಟಾರ್ಟಿಂಗ್ ನೀನ್ ಹಾಕಿದ್ದಕ್ಕೆ ಹಂಗಂದೆ
ಏ ನಾ ಹಾಕಿದ್ದಕ್ಕಂದ್ರೆ ನಾನು ನನಗೆ ನಾನು ನಿನ್ನ ಕನ್ಫ್ಯೂಸ್ ಮಾಡಕ ನಾನು ಹಾಕಿದ್ದೆ.
ನಾ. ಸ್ಟಾರ್ಟಿಂಗ್ ತಮ್ಮನೇ ಅಂದೇನೆ.
ಯಾಕಂದ್ರೆ
ಓಕೆ, ಇನ್ನೊಂದು ಕೇಳ, ನಿಮ್ಮ ರಿಲೇಶನ್ಶಿಪ್ ನಮ್ದನ್ನ ಕೇಳ. ನಿಮ್ದು ನಮಗೆ ಅದು ಭಾಳ ಇಷ್ಟ ನಮ್ಗೆ, ಬ್ಲಡ್ ರಿಲೇಶನ್ಶಿಪ್.
ನಿಮ್ಮ ಅಪ್ಪಾಜಿ ಮೂರು ಮಕ್ಕಳು ಅದಾವ.
ಹ್ಮ್.
ನಿಮ್ಮ ತಮ್ಮನ ಹೆಂಡತಿ ಮಗಳ ಅವ್ವ ನಿನಗೇನಕ್ಕ?
ತಮ್ಮನ ಹೆಂಡತಿ ಅಕ್ಕ ಅಕ್ಕ.
ಹೆಂಡತಿ ಅವ್ವ ನಿನಗೇನಕ್ಕ? ಯಾರು ಹೇಳಿದ್ರೆ?
ರಿಲೇಶನ್ಶಿಪ್ ಒಳಗೆ ಇಬ್ಬರಿಗೆ ಗೊತ್ತಿರ್ತೈತೆ. ಕೆಲವೊಂದ್ ಕಡೆ ಅತ್ತೆ ಅಂತಾರ, ಕೆಲವೊಂದ್ ಕಡೆ ಅಕ್ಕ ಅಂತಾರ. ಅಕ್ಕ ಅಕ್ಕ.
ನಿಮ್ಮ ಅಜ್ಜನ ಮಗನ, ನಿಮ್ಮ ಅಜ್ಜನ ಮಗನ ಹೆಂಡತಿ, ನಿಮ್ಮ ಅಜ್ಜನ ಮಗಳ, ನಿಮ್ಮ ಅಜ್ಜನ ಮಗಳು, ನಿಮ್ಮ ಅಜ್ಜನ ಮಗನ ಹೆಂಡತಿ, ಇಬ್ರು ಏನಕ್ಕಾರ?
ಹ್ಮ್. ಅಜ್ಜನ ಮಗ ಮಗನೇ ಅಂತ.
ಹಾ ನಿಮ್ಮ ಅಜ್ಜ ಅದಾನಿಲ್ಲ?
ಯಾ ಅಜ್ಜ ಹೆಂಗ್ ಹೇಳ್ಬೇಕು ನಾನು ಈಗ? ಅಲ್ಲ, ಗಂಡ್ ಮಕ್ಳ ಅಜ್ಜ ಗಂಡ ಕಡೆ ಏನು ಹೆಣ್ಣು ಕಡೆ ಅಂತ ಕೇಳ್ತೀನಿ. ಎರಡು ಅರ್ಥ ಬರ್ತಾವ.
ಇಂಥವೆಲ್ಲ ಕ್ವಶನ್ ಅದಾನ ಮತ್ತವ.
ಹೌದು, ಹೆಣ್ಣಜ್ಜ ಗಂಡಜ್ಜ ಇರ್ತಾವ. ಹಂಗಂದ್ರ ಮತ್ತೆ ಕ್ವಶನ್ ಕೇಳ.
ಹಚ್
ನೋಡಿ, ತಮ್ಮ ಬುಡಕ್ ಬರೋಣ ಎಲ್ಲ ವಿಶೇಷ ಮಾಡ್ತಾರೆ. ಹ್ಮ್ ಏ ಏ ಇನ್ನೊಂದು ಕ್ವಶನ್ ಕೇಳಿ, ಇಂಟ್ರೆಸ್ಟ್ ಬರತೈತಿ.
ಬಾಯ್, ಟೇಕ್ care.
ಏನೋ ನನ್ನ ಮನಸ್ಸು ಉಲ್ಲಾಸ ಮಾಡ್ತೀನಿ, ಉತ್ಸಾಹ ಮಾಡ್ತೀನಿ, ಹುರಿದುಂಬಿಸ್ತೀನಿ ಅಂತ ಬಂದೆ. ಎರಡು ಕ್ವಶನ್ ಬಂದ, ಎಂಟನೇ ಕ್ವಶನ್ ಬಂದಲ್ಲ.
ಆಗಲ್ಲಿ ಮಕ್ಕೊಂಡಿದ್ದಿಲ್ಲ, ಎದ್ದು ಕುಂತಿ ಅಂದ್ರೆ ಕೇಳ, ವಿಚಾರ ಮಾಡಿ. ನಿನ್ಗೆ ಗೆಟ್ಟದ ಆ ಕಡೆ ಕಾನ್ಸಂಟ್ರೇಷನ್ ಹೋಗುತ್ತೆ. ಹಂಗ ಆರಾಮಿಲ್ಲ ಮನುಷ್ಯನ ಮಾತಾಡ್ತಿರ್ಬೇಕು.
ನನ್ನೆಲ್ಲ ಮೆಂಟಲ್ ಎಬಿಲಿಟಿ ಬುಕ್ ಐತೆ, ಬೇಕಾದ್ರೆ ಕೇಳಿ ಕ್ವಶನ್.
ಬೇಕಾಗಿಲ್ಲ, ನನ್ನ ಮೆಂಟಲ್ ಐತಿ. ನಿನ್ ಬುಕ್ ನೀವು ಓದ್ಕೊಂಡು ನಿಮ್ಮ ಮೆಂಟಲ್ ಎಬಿಲಿಟಿ ಬೆಳೆಸ್ಕೊ, ನನ್ನ ಮೆಂಟಲ್ ಐತಿ.
ನೋಡಿ.